ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ನಿಮಗೆ ತೋರಿಸಿಕೊಡ್ತಿರುವಂತಹ ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಸಿಂಹಾಚಲ ಕ್ಷೇತ್ರ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ದೇಗುಲ ದರ್ಶನ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸೊ ತುಂಬಾ ವಿಶೇಷ ಸಿಂಹಾಚಲ ಕ್ಷೇತ್ರ. ಸೊ ಸಿಂಹಾಚಲ ಕ್ಷೇತ್ರ ಸಿಂಹಾಚಲ ಕ್ಷೇತ್ರ ಬಂದು ತುಂಬಾ ವಿಶೇಷ ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಕನಕಪುರ ಕನಕಪುರ ತಾಲೂಕಲ್ಲಿ ಬರುವಂತ ಈ ಒಂದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಲ್ಲಿ ಬರುವ ಬೆಟ್ಟ ಗುಡ್ಡಗಳೆಲ್ಲ ಮಧ್ಯೆ ಕಂಬದಲ್ಲಿ ನರಸಿಂಹಸ್ವಾಮಿ ನೆಲೆಸಿದ್ದಾರೆ. ಬನ್ನಿ, ತೋರಿಸ್ತೀವಿ ನಿಮ್ಗೆ ಹೇಗಿದೆ ಆ ಒಂದು ಸಿಂಹಾಚಲ ಕ್ಷೇತ್ರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯೋರ್ನಮಾಮ್ಯಹಂ. ಶ್ರೀ ಪದ್ಮನಾಭ ಅರ್ಚಕರು, ಚಿಕ್ಕಮುದೋಡಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ಈ ಸಿಂಹಾಚಲ ಕ್ಷೇತ್ರ ಪ್ರಸಿದ್ಧವಾಗಿರುವ ಸುಮಾರು ಏಳ್ನೂರು ವರ್ಷದಿಂದ ಶ್ರೀ ಸ್ವಾಮಿಯವರಿಗೆ ಪ್ರತಿದಿನ ಅಭಿಷೇಕ, ಅಲಂಕಾರ, ಪೂಜೆಗಳು ಮತ್ತು ಇತ್ಯಾದಿ ಹಲ ವಿಶೇಷ ಪೂಜೆಗಳು ನಡೆಯುತ್ತಿದೆ. ಮತ್ತೆ ಬೆಟ್ಟದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರು ನೆಲೆಸಿದ್ದಾರೆ. ಅಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಆ, ಹಾಗೆ ವೈಶಾಖ ವೈಶಾಖ ಮಾಸದಲ್ಲಿ ಶ್ರೀ ನರಸಿಂಹ ಜಯಂತಿ ಹಾಗೂ ಚೈತ್ರ ಮಾಸದಲ್ಲಿ ಶ್ರೀ ಬ್ರಹ್ಮರಥೋತ್ಸವ ಸ್ವಾಮಿಯವರಿಗೆ ವಿಜೃಂಭಣೆಯಿಂದ ನಡೆಯುತ್ತೈತೆ. ಸುಮಾರು ಒಂದು ಯೋ ಏಳು ಸಾವಿರ ಎಂಟು ಸಾವಿರ ಜನದಷ್ಟು ಜನ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಆ, ಪ್ರತಿ ಭಕ್ತಾದಿಗಳಿಗೂ ಸ್ವಾಮಿಯವರು ಆ, ಅವರು ಕೇಳಿದ ವರಗಳನ್ನು ಕೊಡುತ್ತಾ ಬಂದಿದ್ದಾರೆ. ಅವರ ಅಪೇಕ್ಷೆಗಳು ಏನಿರುತ್ತೋ ಅದು ಭಗವಂತ ಅವರಿಗೆ ಅನುಗ್ರಹಿಸುತ್ತಿದ್ದಾರೆ.
ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವ ದೇವಸ್ಥಾನ. ನೀವು ಭೇಟಿ ನೀಡಿಲ್ಲ ಅಂದ್ರೆ ಕೂಡಲೇ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ. ಜೈ ಲಕ್ಷ್ಮೀ ನರಸಿಂಹ.